ಎಲ್ಲರಿಗೂ ನಮಸ್ತೆ. ಅಕ್ಷಯ ತೃತೀಯ ದಿನ ಈ ಮಂತ್ರವನ್ನು ಪಠಿಸಿ. ಅಕ್ಷಯ ತೃತೀಯ ದಿನದಂದು ಮುಂಜಾನೆ ಬೇಗ ಎದ್ದು ಪವಿತ್ರ ಸ್ನಾನ ಮಾಡಿ ನಂತರ ಮನೆಯ ದೇವರ ಕೋಣೆಯನ್ನು ಅಥವಾ ಪೂಜೆ ಮಾಡುವ ಸ್ಥಳವನ್ನು ಶುದ್ಧಗೊಳಿಸಿ. ಪೂಜೆ ಮಾಡುವ ಪೀಠದ ಮೇಲೆ ಕೆಂಪು ಅಥವಾ ಹಳದಿ ಬಣ್ಣದ ಬಟ್ಟೆಯನ್ನು ಹರಡಿ. ಅದರ ಮೇಲೆ ಲಕ್ಷ್ಮಿ, ವಿಷ್ಣು, ಗಣೇಶ ಮತ್ತು ಕುಬೇರ ದೇವರ ಫೋಟೋಗಳನ್ನು ಅಥವಾ ವಿಗ್ರಹಗಳನ್ನು ಇಡಿ. ಪೂಜೆ ಸ್ಥಳದಲ್ಲಿ ದೇವರು ಮತ್ತು ದೇವತೆಗಳ ವಿಗ್ರಹ ಅಥವಾ ಫೋಟೋವನ್ನು ಇಟ್ಟು ಗಂಗಾಜಲವನ್ನು ಸಿಂಪಡಿಸಿ ಶುದ್ಧೀಕರಣಗೊಳಿಸಿ ನಂತರ ಪ್ರತಿಯೊಂದು ದೇವರು ಮತ್ತು ದೇವತೆಗಳ ವಿಗ್ರಹಕ್ಕೆ ಶ್ರೀಗಂಧದ ಪೇಸ್ಟ್ ಮತ್ತು ಸಿಂಧೂರದ ತಿಲಕವನ್ನು ಇಡಿ. ಅಕ್ಷತೆ, ವೀಳ್ಯದೆಲೆ, ದುರ್ವಾ ಹುಲ್ಲು, ತೆಂಗಿನಕಾಯಿ ಹಾಗೂ ಇನ್ನಿತರ ಪೂಜೆ ವಸ್ತುಗಳೊಂದಿಗೆ ತಾಜಾ ಹೂವುಗಳನ್ನು ದೇವರಿಗೆ ಅರ್ಪಿಸಿ. ಹಣ್ಣುಗಳು, ಸಿಹಿ ತಿಂಡಿಗಳು ಮತ್ತು ಮಖಾನ ಪಾಯಸದಂತಹ ನೈವೇದ್ಯವನ್ನು ದೇವರಿಗೆ ಅರ್ಪಿಸಿ. ಈ ದಿನದಂದು ಕನಕಧಾರ ಸ್ತೋತ್ರ, ಕುಬೇರ ಚಾಲೀಸ, ವಿಷ್ಣು ನಾಮಾವಳಿ ಮತ್ತು ಗಣೇಶ ಚಾಲೀಸದಂತಹ ಪವಿತ್ರವಾದ ಸ್ತೋತ್ರ ಮಂತ್ರಗಳನ್ನು ಪಠಿಸಿ. ಪೂಜೆಯ ಕೊನೆಯಲ್ಲಿ ಆರತಿಯನ್ನು ಮಾಡುವ ಮೂಲಕ ಪೂಜೆಯನ್ನು ಮುಕ್ತಾಯಗೊಳಿಸಿ. ಇವತ್ತು ಇಂಥ ಶಕ್ತಿಶಾಲಿಯಾದ ಮಂತ್ರವನ್ನು ಪಠಿಸಿ. ಒಂದು, ಓಂ ಭಾಸ್ಕರಾಯ ವಿದ್ಮಹೆ ಮಹತೇಜಾಯ ಧೀಮಹಿ ತನ್ನೋ ಸೂರ್ಯಂ ಪ್ರಚೋದಯಾತ್. ಓಂ ಹ್ರೀಂ ಹ್ರೀಂ ಸೂರ್ಯಾಯ ಸಹಸ್ರಕಿರಣಾಯ ಮನೋವಾಂಛಿತ ಫಲಂ ದೇಹಿ ದೇಹಿ ಸ್ವಾಹ. ಓಂ ಏಹಿಂ ಸೂರ್ಯ ಸಹಸ್ರಾಂಶೋ ತೇಜೋ ರಾಶೆ ಜಗತ್ಪತೆ ಅನುಕಂಪಯೇ ಮಾಂ ಭಕ್ತಾಯ ಗ್ರಹಣಾರ್ಘ್ಯಂ ದಿವಾಕರ. ಕಲಶಸ್ಯ ಮುಖೇ ವಿಷ್ಣುಕಂಠೆ ರುದ್ರ ಸಮಶ್ರಿತಾಂ. ಮೂಲತಸ್ಯ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತ್ರ ಗಣಸ್ಮೃತಾಂ. ಅಕ್ಷಯ ತೃತೀಯದಂದು ಈ ಶಕ್ತಿಶಾಲಿ ಮಂತ್ರಗಳನ್ನು ಪಠಿಸಿ. ಎಲ್ಲರಿಗೂ ಶುಭವಾಗಲಿ.